ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. ಇಲ್ಲಿ ತುಂಬ ಜನ ಕಮೆಂಟ್ಸ್ ಮಾಡ್ತಾಯಿದ್ರಿ, ಮೇಡಮ್ ನಮಗೆ ಇಪ್ಪತ್ತನೇ ಕಂತಿನ ಹಣ ಬಂದಿಲ್ಲ, ಹತ್ತೊಂಬತ್ತನೇ ಕಂತಿನ ಹಣ ಬಂದಿಲ್ಲ ಅಂತ. ಮತ್ತು ಎಷ್ಟೋ ಜನ ಮೇಡಮ್ ನನಗೆ ಹದಿನಾಲ್ಕು, ಹದಿನೈದು, ಹದಿನಾರನೇ ಕಂತಿನ ಹಣ ಇನ್ನೂ ಜಮಾ ಆಗಿಲ್ಲ ಅಂತ ಹೇಳ್ತಾ ಇದ್ರಿ. ಇದಕ್ಕೆ ಏನು ರೀಸನ್ ಇರ್ಬೋದು ಅಂತ ನನ್ನ ಚಾನಲಲ್ಲಿ ಆಲ್ರೆಡಿ ನಾನು ವೀಡಿಯೋ ಮಾಡಿ ಹಾಕಿದ್ದೀನಿ. ಒಂದ್ಸಲ ನೀವು ಆ ವೀಡಿಯೋ ನೋಡಿಲ್ಲ ಅಂದರೆ ವೀಡಿಯೋನ ನೋಡಿ. ನಾನು ಈ ಒಂದು ವಿಡಿಯೋದಲ್ಲಿ ನಿಮಗೆ ಏನು ತಿಳಿಸ್ಕೊಡ್ತಾ ಇದ್ದೀನಿ ಅಂದರೆ, ನಿಮ್ಮ ಗೃಹಲಕ್ಷ್ಮಿ ಅರ್ಜಿ ತಿರಸ್ಕಾರ ಆಗಿದ್ರೆ ಅದಕ್ಕೆ ಏನು ಕಾರಣ ಇರ್ಬೋದು, ಹಾಗೂ ಗೃಹಲಕ್ಷ್ಮಿ ಅರ್ಜಿ ತಿರಸ್ಕಾರ ಪಟ್ಟಿಯನ್ನು ನೀವು ಹೇಗೆ ಪರಿಶೀಲಿಸ್ಕೋಬಹುದು, ನಂತರ ಅರ್ಜಿ ತಿರಸ್ಕಾರ ಆಗಿದ್ರೆ ಏನು ಮಾಡಬೇಕು, ಮತ್ತು ಸ್ವಯಂ ಘೋಷಣೆಯನ್ನು ನೀಡಿ ನೀವು ಹೇಗೆ ಅರ್ಜಿನ ಹಾಕ್ಬೋದು ಅಂತ ನಾನು ಈ ಒಂದು ವಿಡಿಯೋದಲ್ಲಿ ಕಂಪ್ಲೀಟ್ ಮಾಹಿತಿ ನಿಮ್ಗೆ ಕೊಡ್ತಾ ಹೋಗ್ತೀನಿ. ಸೊ ವಿಡಿಯೋನ ಕೊನೆ ತನಕ ನೋಡಿ ಫ್ರೆಂಡ್ಸ್. ನೋಡಿ, ಮೊದಲನೇದಾಗಿ ಗೃಹಲಕ್ಷ್ಮಿ ಅರ್ಜಿ ತಿರಸ್ಕಾರ ಆಗಿದ್ರೆ ಏನು ರೀಸನ್ ಇರುತ್ತೆ ಅಂತ ಹೇಳೋದಾದರೆ, ಮೊದಲನೇದಾಗಿ ನಿಮ್ಮ ಮನೇಲಿ ಯಾರಾದರೂ ಸರ್ಕಾರಿ ಉದ್ಯೋಗದಲ್ಲಿದ್ದರೆ ಮತ್ತು ನೀವೇನಾದರೂ ಜಿ ಎಸ್ ಟಿನ ಪಾವತಿ ಮಾಡ್ತಾ ಇದ್ದರೆ ನಿಮ್ಗೆ ಹಂಡ್ರೆಡ್ ಪರ್ಸೆಂಟ್ ಹೇಳ್ತೀನಿ, ನಿಮಗೆ ಈ ಒಂದು ಗೃಹಲಕ್ಷ್ಮಿ ಯೋಜನೆ ಹಣ ನಿಮಗೆ ಬರಲ್ಲ. ಓಕೆ, ಇದು ಬಿ ಪಿ ಎಲ್ ಕಾರ್ಡ್ ಹೊಂದಿರೋರಿಗೆ ಮಾತ್ರ ಇದರ ಅರ್ಹತೆಯನ್ನು ಪಡ್ಕೊಂಡಿರ್ತಾರೆ. ನಂತರ ಎರಡನೇದಾಗಿ ಗೃಹಲಕ್ಷ್ಮಿ ಅರ್ಜಿ ತಿರಸ್ಕಾರ ಪಟ್ಟಿಯನ್ನು ನೀವು ಹೇಗೆ ಪರಿಶೀಲಿಸ್ಕೋಬೋದು ಅಂತ ನೋಡೋದಾದರೆ, ನೀವು ನಿಮ್ಮ ಹತ್ತಿರದಲ್ಲಿರುವಂತಹ ಸಿ ಎಸ್ ಸಿ ಸೇವಾ ಕೇಂದ್ರಕ್ಕೆ ಆಗಿರ್ಬೋದು ಅಥವಾ ಗ್ರಾಮ ಒನ್ ಕೇಂದ್ರ ಆಗಿರ್ಬೋದು, ಬೆಂಗಳೂರು ಒನ್ ಕೇಂದ್ರ ಮತ್ತು ಕರ್ನಾಟಕ ಒನ್ ಕೇಂದ್ರಕ್ಕೆ ನೀವು ಭೇಟಿ ಮಾಡಿ ನಿಮ್ಮ ಅರ್ಜಿ ರಿಜೆಕ್ಟ್ ಆಗಿದೆಯೋ ಇಲ್ವೋ ಅಂತ ನೀವು ಚೆಕ್ ಮಾಡಿಸ್ಕೋಬೋದು. ಓಕೆ, ನಂತರ ಮೂರನೇದಾಗಿ ನಿಮ್ಮ ಅರ್ಜಿ ತಿರಸ್ಕಾರ ಆಗಿದ್ದರೆ ನೀವು ಸ್ವಯಂ ಘೋಷಣೆ ನೀಡಿ ಅರ್ಜಿಯನ್ನು ಹಾಕ್ಬೋದು. ಓಕೆ, ಅಂದರೆ ನಾನು ಆಗಲೇ ಹೇಳಿದಂಥ ಕೇಂದ್ರಕ್ಕೆ ನೀವು ಭೇಟಿ ಮಾಡಿ ನೀವು ಒಂದು ಸೆಲ್ಫ್ ಡಿಕ್ಲರೇಷನ್ ಕೊಡಬೇಕಾಗುತ್ತೆ. ಒಂದು ಆನ್ಲೈನ್ ಮೂಲಕ ಕೊಡ್ಬೋದು, ಇಲ್ಲಾಂದರೆ ಆಫ್ಲೈನ್ ಮೂಲಕ ನೀವು ಅರ್ಜಿ ಮೂಲಕ ಆದರೂ ನೀವು ಸೆಲ್ಫ್ ಡಿಕ್ಲರೇಷನ್ ಕೊಡಬೇಕಾಗುತ್ತೆ. ಅಂದರೆ ಅಂದರೆ ನಮ್ಮ ಮನೇಲಿ ಯಾರೋ ಗೌರ್ಮೆಂಟ್ ಕೆಲಸದಲ್ಲಿ ಇಲ್ಲ ಹಾಗೂ ನಾವು ಜಿ ಎಸ್ ಟಿನೂ ಕೂಡ ಪೇ ಮಾಡ್ತಾಯಿಲ್ಲ, ಆದರೂ ಕೂಡ ನಮಗೆ ಈ ಗೃಹಲಕ್ಷ್ಮಿ ಹಣ ಬರ್ತಾ ಇಲ್ಲ ಅಂತ ಹೇಳಿ ನೀವು ಪತ್ರದ ಮೂಲಕ ನೀವು ಸೆಲ್ಫ್ ಡಿಕ್ಲರೇಷನ್ ಕೊಡಬೇಕಾಗುತ್ತೆ. ಓಕೆ, ನೋಡಿ, ನಾನು ನಿಮ್ಗೆ ಇಲ್ಲಿ ನಿಮ್ಮ ಹತ್ತಿರದಲ್ಲಿರುವಂಥ ಸಿ ಎಸ್ ಸಿ ಕೇಂದ್ರವನ್ನು ನೀವು ಹೇಗೆ ಪತ್ತೆ ಹಚ್ಕೋಬೋದು ಅಂತ ನಿಮ್ಗೆ ಇಲ್ಲಿ ನಾನು ತಿಳಿಸ್ಕೊಡ್ತೀನಿ ನೋಡಿ. ಮೊದಲನೇದಾಗಿ ನೀವು ಗೂಗಲ್ಗೆ ಹೋಗಿ ಸಿ ಎಸ್ ಸಿ ಅಂತ ಹೊಡೆದ ತಕ್ಷಣ ಒಂದು ವೆಬ್ಸೈಟ್ ಓಪನ್ ಆಗುತ್ತೆ. ನೋಡಿ, ಈ ರೀತಿ ಸ್ಕ್ರೀನ್ ಓಪನ್ ಆಗುತ್ತೆ. ಓಕೆ, ಇದನ್ನ ಸ್ಕ್ರೀನ್ ನೀವು ಓಪನ್ ಮಾಡ್ಕೊಂಡ ತಕ್ಷಣ ನೀವು ಇಲ್ಲಿ ನೋಡ್ಬೋದು, ಸೆಲೆಕ್ಟ್ ಸ್ಟೇಟ್ ಅಂತಿದೆಯಲ್ಲ, ಅದ್ರ ಮೇಲೆ ಕ್ಲಿಕ್ ಮಾಡಿ. ಓಕೆ, ಅದ್ರ ಮೇಲೆ ಕ್ಲಿಕ್ ಮಾಡಿದ ತಕ್ಷಣ ನೋಡಿ, ಇಲ್ಲಿ ಸ್ಟೇಟ್ ನಾವು ಸೆಲೆಕ್ಟ್ ಮಾಡ್ಕೋಬೇಕಾಗುತ್ತೆ. ಕರ್ನಾಟಕ ಅಂತ ಸೆಲೆಕ್ಟ್ ನಾವು ಸೆಲೆಕ್ಟ್ ಮಾಡ್ಕೋಬೇಕಾಗುತ್ತೆ. ನೋಡಿ, ಇಲ್ಲಿ ಕರ್ನಾಟಕ ಅಂತಿದೆ, ನಾನು ಸೆಲೆಕ್ಟ್ ಮಾಡ್ಕೋತೀನಿ. ನಂತರ ಸೆಲೆಕ್ಟ್ ಡಿಸ್ಟಿಕ್ ಅಂತ ಇದೆ ನೋಡಿ, ಅದ್ರ ಮೇಲೆ ಕ್ಲಿಕ್ ಮಾಡಿ. ನಮ್ಮ ನಿಮ್ಮ ಒಂದು ಡಿಸ್ಟಿಕ್ ಯಾವುದಿದೆ ಅದನ್ನ ನೀವು ಕ್ಲಿಕ್ ಮಾಡ್ಕೊಳ್ಳಿ. ನಾನು ಜಸ್ಟ್ ಮೈಸೂರು ಅಂತ ನಾನು ಕ್ಲಿಕ್ ಮಾಡ್ಕೋತೀನಿ ನೋಡಿ. ನಂತರ ಸೆಲೆಕ್ಟ್ ಸಬ್ ಡಿಸ್ಟಿಕ್ ಅಂತ ಇದೆ, ಅದ್ರ ಮೇಲೆ ಕ್ಲಿಕ್ ಮಾಡಿ. ನಾನು ಅಲ್ಲೂ ಸಹ ನಾನು ಮೈಸೂರು ಅಂತ ಕ್ಲಿಕ್ ಮಾಡ್ಕೋತೀನಿ. ನಂತರ ಇಲ್ಲಿ ಸರ್ಚ್ ಅಂತ ಕಾಣಿಸ್ತಿದೆಯಲ್ಲ, ಅದ್ರ ಮೇಲೆ ನಾನು ಕ್ಲಿಕ್ ಮಾಡ್ತೀನಿ ನೋಡಿ. ಅದಾದ ನಂತರ ನಾನು ಹತ್ತಿರದಲ್ಲಿರುವಂತಹ ಸಿ ಎಸ್ ಸಿ ಯಾವ್ಯಾವ ಕೇಂದ್ರಗಳಿದೆ ಎಲ್ಲ ಕೂಡ ನನಗಿಲ್ಲಿ ತೋರಿಸ್ತಾ ಹೋಗುತ್ತೆ. ಓಕೆ, ಸೊ ನೀವು ಇದೇ ಥರ ಫೋನಲ್ಲೇ ನೀವು ನಿಮಗೆ ಹತ್ತಿರದಲ್ಲಿ ನಿಮಗೆ ಸಿ ಎಸ್ ಸಿ ಕೇಂದ್ರ ನಿಮ್ಗೆ ಗೊತ್ತಾಗ್ತಿಲ್ಲ ಅಂತಂದರೆ ಫೋನಲ್ಲಿ ನೀವು ಈ ರೀತಿ ಈಸಿಯಾಗಿ ನೀವು ಚೆಕ್ ಮಾಡ್ಕೋಬೋದು. ಓಕೆ, ಬೇಕಾದರೆ ನಾನು ಈ ಒಂದು ವೀಡಿಯೋ ಡಿಸ್ಕ್ರಿಪ್ಷನಲ್ಲಿ ಲಿಂಕ್ ಕೊಟ್ಟಿರ್ತೀನಿ, ನೀವು ಲಿಂಕ್ ಕ್ಲಿಕ್ ಮಾಡಿಕೊಂಡು ನೀವು ನಿಮ್ಮ ಹತ್ತಿರದಲ್ಲಿರುವಂಥ ಸಿ ಎಸ್ ಸಿ ಕೇಂದ್ರವನ್ನು ನೀವು ತಿಳ್ಕೊಬೋದು. ಓಕೆ, ನಂತರ ನೀವು ನಿಮ್ಮ ಹತ್ತಿರದಲ್ಲಿರುವಂತಹ ಸಿ ಎಸ್ ಸಿ ಕೇಂದ್ರ ಆಗಿರ್ಬೋದು, ಗ್ರಾಮವನ್ನಾಗಿರ್ಬೋದು, ಕರ್ನಾಟಕವನ್ನಾಗಿರ್ಬೋದು ಹಾಗೂ ಬೆಂಗಳೂರು ಒನ್ ಆಗಿರ್ಬೋದು, ಇವುಗಳನ್ನ ನೀವು ಭೇಟಿ ಮಾಡಿ ನೀವು ಸೆಲ್ಫ್ ಡಿಕ್ಲರೇಷನ್ ನೀವು ಕೊಡಬೇಕಾಗುತ್ತೆ.
ಅಂದರೆ ನಿಮ್ಮೊಂದು ಸೆಲ್ಫ್ ಡಿಕ್ಲರೇಷನ್ನ ನೀವು ಆನ್ಲೈನ್ ಮೂಲಕ ಆದರೂ ಕೊಡ್ಬೋದಿಲ್ಲ ಅಂದರೆ ಆಫ್ಲೈನ್ ಮೂಲಕ ಕೊಡ್ಬೋದು. ಓಕೆ, ಆಫ್ಲೈನ್ ಮೂಲಕ ಅಂದರೆ ನೀವು ಅವ್ರ ಹತ್ರ ಒಂದು ಅರ್ಜಿ ಫಾರಮ್ ಇರುತ್ತೆ, ಅದನ್ನು ಇಸ್ಕೊಂಡು ನೀವು ಫಿಲ್ ಮಾಡಿ ನಿಮ್ಮ ಡಾಕ್ಯುಮೆಂಟ್ಸ್ಗಳನ್ನ ನೀವು ಅಟ್ಯಾಚ್ ಮಾಡಿ ನೀವು ಕೊಡಬೇಕಾಗುತ್ತೆ. ಓಕೆ, ಇಲ್ಲಾಂದರೆ ನೀವು ಒಂದು ಲೆಟರ್ ಮೂಲಕನಾದರೂ ಕೂಡ ನೀವು ಸೆಲ್ಫ್ ಡಿಕ್ಲರೇಷನ್ ನೀವು ಬರೆದು ಕೊಡ್ಬೋದು. ಲೆಟ್ರಲ್ಲಿ ನೀವು ಏನು ಬರೀಬೇಕು ಅಂತಲೂ ಕೂಡ ನಾನು ತಿಳಿಸ್ಕೊಡ್ತೀನಿ ನೋಡಿ. ನೋಡಿ, ಮೊದಲನೇದಾಗಿ ತಾಲೂಕು ಮಹಿಳಾ ಮತ್ತು ಮಕ್ಕಳ ಅಭಿವೃದ್ಧಿ ಅಧಿಕಾರಿ ಅಂತ ಹಾಕಿ ನಿಮ್ಮ ಒಂದು ತಾಲೂಕು ಹೆಸರಾಕಿ ಕರ್ನಾಟಕ ಅಂತಲ್ಲಿ ಮೆನ್ಷನ್ ಮಾಡಿ. ವಿಷಯ ಬಂದು ಗೃಹಲಕ್ಷ್ಮಿ ಯೋಜನೆಯಡಿ ತೆರಿಗೆದಾರರಲ್ಲದವರ ಸ್ಥಿತಿಗತಿ ಘೋಷಣೆ ಅಂತ ನೀವು ಹಾಕಬೇಕಾಗುತ್ತೆ. ನಂತರ ಆತ್ಮೀಯ ಸರ್ ಅಥವಾ ಮೇಡಮ್ ಅಂತ ಹಾಕಿ, ನಂತರ ಅದ್ರ ಕೆಳಗಡೆ ನಿಮ್ಮ ಪೂರ್ಣ ವಿಳಾಸವನ್ನು ಹಾಕಬೇಕಾಗುತ್ತೆ. ನಿಮ್ಮ ಹೆಸರು, ನಿಮ್ಮ ತಂದೆ ಅಥವಾ ಗಂಡನ ಹೆಸರು, ಮತ್ತು ನಿಮ್ಮ ಮಗಳು ಮತ್ತು ಪತ್ನಿಯಾದವರು ಮತ್ತು ನಿಮ್ಮ ಫ್ಯಾಮಿಲಿ ಹೆಸರೆಲ್ಲ ಹಾಕಿ, ಮತ್ತು ನಾನು ತೆರಿಗೆದಾರರಲ್ಲ ಅಂತಲೂ ಹಾಕಿ, ನಾನು ಜಿ ಎಸ್ ಟಿಗೆ ನೋಂದಾಯಿಸಿಕೊಂಡಿಲ್ಲ ಅಂತಲೂ ಕೂಡ ನೀವು ಮೆನ್ಷನ್ ಮಾಡಬೇಕಾಗುತ್ತೆ. ಓಕೆ, ನಂತರ ನಾನು ಗೃಹಲಕ್ಷ್ಮಿ ಯೋಜನೆಗೆ ಅರ್ಜಿ ಸಲ್ಲಿಸುತ್ತಿದ್ದೇನೆ ಮತ್ತು ನನ್ನ ಅರ್ಜಿಯನ್ನು ಪ್ರಕ್ರಿಯೆಗೊಳಿಸಲು ಈ ಘೋಷಣೆಯನ್ನು ಪರಿಗಣಿಸಲು ವಿನಂತಿಸುತ್ತೇನೆ. ಇಲ್ಲಿ ಒದಗಿಸಲಾದ ಮಾಹಿತಿಯು ತಿಳಿದ ಮಟ್ಟಿಗೆ ಸತ್ಯವಾಗಿರುತ್ತೆ ಅಂತ ನೀವು ಬರೆದು ನಂತರ ಧನ್ಯವಾದಗಳು ಅಂತ ಹಾಕಿ ನಿಮ್ಮೊಂದು ಸಿಗ್ನೇಚರ್ ಹಾಕಿ ಡೇಟ್ ಮತ್ತು ಸ್ಥಳವನ್ನು ಹಾಕಿ ನೀವು ಇದ್ರ ಜೊತೆಗೆ ನೀವು ಡಾಕ್ಯುಮೆಂಟ್ ಕೂಡ ನೀವು ಅಟ್ಯಾಚ್ ಮಾಡಬೇಕಾಗುತ್ತೆ. ಅಂದರೆ ನಿಮ್ಮ ಆಧಾರ್ ಕಾರ್ಡು, ಆದಾಯ ಪ್ರಮಾಣ ಪತ್ರ ಮತ್ತು ನಿಮ್ಮ ಪಡಿತರ ಚೀಟಿ, ಈ ಮೂರು ಡಾಕ್ಯುಮೆಂಟ್ನು ಕೂಡ ನೀವು ಮತ್ತು ಜೊತೆಗೆ ಫೋಟೋನು ಕೂಡ ಅಟ್ಯಾಚ್ ಮಾಡಿಕೊಡಿ. ಇದಾದ ನಂತರ ನಿಮ್ಗೆ ಏನು ಹಣ ಬರಬೇಕಿತ್ತು ಅದನ್ನು ಅವರು ಪರಿಶೀಲಿಸಿ ನೋಡಿ ನೀವು ಜಿ ಎಸ್ ಟಿ ತೆರಿಗೆದಾರರಲ್ಲ ಅಂತ ಅವ್ರು ಕನ್ಫರ್ಮ್ ಆದ ತಕ್ಷಣ ನಿಮಗೆ ಬರಬೇಕಾದಂಥ ಗೃಹಲಕ್ಷ್ಮಿ ಹಣವನ್ನು ಅವ್ರು ನಿಮಗೆ ಹಾಕ್ಕೊಡ್ತಾರೆ. ನಂತರ ನೋಡಿ, ಎಷ್ಟೋ ಜನ ಕೇಳ್ತಾ ಇದ್ರಿ, ಮೇಡಮ್ ನಮಗೆ ಇನ್ನೂ ಇಪ್ಪತ್ತನೇ ಕಂತಿನ ಹಣ ಬಂದಿಲ್ಲ, ಇಪ್ಪತ್ತೊಂದನೇ ಕಂತಿನ ಹಣ ಬಂದಿಲ್ಲ ಅಂತ. ಬಟ್ ನಾನು ಹೇಳೋದಿಷ್ಟೇ, ಇವರು ಸರ್ಕಾರದವರು ಎಲ್ಲರಿಗೂ ಕೂಡ ಒಂದೇ ಡೇಟಲ್ಲಿ ಒಂದೇ ಟೈಮಿಂಗ್ಸಲ್ಲಿ ಅಮೌಂಟ್ ಹಾಕೋಕ್ಕಾಗಲ್ಲ. ಸೊ ಅವರು ಡಿವೈಡ್ ಮಾಡಿರ್ತಾರೆ, ಇಷ್ಟಿಷ್ಟು ಡಿಸ್ಟಿಕ್ಕಲ್ಲಿ ಇಷ್ಟಿಷ್ಟು ದಿನ ಹಾಕ್ತೀವಿ ಅಂತ. ಸೊ ಅದು ಆ ರೀತಿ ಅವ್ರು ಹಾಕ್ತಾ ಇರ್ತಾರೆ. ಸೊ ನೀವು ಸ್ವಲ್ಪ ವೇಟ್ ಮಾಡಿ, ಹಣ ಬರುತ್ತೆ. ನನಗನ್ಸೋ ಪ್ರಕಾರ ನೆಕ್ಸ್ಟ್ ಮಂತು ಆಗಸ್ಟ್ ಎಂಟಕ್ಕೆ ವರಮಹಾಲಕ್ಷ್ಮಿ ಹಬ್ಬ ಇರೋ ಕಾರಣ ಅದ್ರ ಒಳಗಡೆ ನಿಮ್ಗೆ ಬರಬಹುದು ಅಂತ ನಾನು ಭಾವಿಸ್ತೀನಿ. ಸೊ ಅಲ್ಲಿ ತನಕ ಎಲ್ಲರೂ ಕೂಡ ವೇಟ್ ಮಾಡಿ, ಹಣ ಬರುತ್ತೆ ಅಂತ ಹೇಳ್ತಾ, ಹೀಗೆ ಹೆಚ್ಚಿನ ಅಪ್ಡೇಟ್ಸ್ಗಳಿಗಾಗಿ ನಮ್ಮ ಯೂಟ್ಯೂಬ್ CHANNEL ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ ಫ್ರೆಂಡ್ಸ್. Thank you.